ಸಡಗರ ಸಂಭ್ರಮದಿಂದ ಜರುಗಿದ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆ. ಚಳ್ಳಕೆರೆ ತಾಲೂಕಿನ ಮೈಲನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಬಸವ ಮಂಟಪದಲ್ಲಿ ಬಸವಣ್ಣನವರ ನೂತನ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತ್ಯೋತ್ಸವ ಕಾರ್ಯಕ್ರಮವು ಸೋಮವಾರ ಸಡಗರದಿಂದ ಸಂಭ್ರಮದಿಂದ ಜರುಗಿತು. ಕೂಡಲ ಸಂಗಮ ಬಸವಧರ್ಮ ಪೀಠದ ಶ್ರೀಮಾನ್ ನಿರಂಜನ ಜಗದ್ಗುರು ಡಾಕ್ಟರ್ ಗಂಗಾ ಮಾತಾಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಉಪಸ್ಥಿತಿಯನ್ನ ಉಳವಿ ಚಿತ್ರದುರ್ಗ ಅಕ್ಕಮಹಾದೇವಿ ಪೀಠದ ದಾನೇಶ್ವರಿ ಮಾತಾಜಿ, ಚಿತ್ರದುರ್ಗದ ಬಸವರತ್ನ ಮಾತಾಜಿ, ನಿಬ್ಬಗೂರು ಅವಧೂತ ಮಠದ ತಿಪ್ಪೇರುದ್ರ ತಾತನವರು ವಹಿಸಿದ್ರು. ಧ್ವಜಾರೋಹಣವನ್ನ ಚಳ್ಳಕೆರೆ ಬಸವೇಶ್ವರ ಕ್ಲಿನಿಕ್ ಡಾಕ್ಟರ್ ವೀರೇಶ್ ನೆರವೇರಿಸಿದ್ರು. ಉದ್ಘಾಟನೆಯನ್ನ ಚಳ್ಳಕೆರೆ ಬಾಪೂಜಿ ವಿದ್ಯಾಸಂಸ್ಥೆಯ ಜಗದೀಶ್ ನೆರವೇರಿಸಿದ್ರು. ಇನ್ನು ಪ್ರಾಸ್ತಾವಿಕ ನುಡಿ ಸೇವೆಯನ್ನ ಬಸವದಳದ ಹಿಂದಿನ ರಾಜ್ಯಾಧ್ಯಕ್ಷ ಕೆ ವೀರೇಶ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮೈಲನಹಳ್ಳಿ ದಿನೇಶ್, ಲೇಖಕಿ ಶಬ್ರೀನಾ ಮೊಹಮ್ಮದ್ ಆಲಿ, ಮೈಲನಹಳ್ಳಿ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಎಂಜಿ ಬಸವರಾಜಪ್ಪ, ಮೈಲನಹಳ್ಳಿ ಗ್ರಾಮದ ಮುಖಂಡರು, ಚಿತ್ರನಾಯಕನಹಳ್ಳಿ, ದೊಡ್ಡುಳ್ಳಾರ್ತಿ, ಹಿರೇಹಳ್ಳಿ, ಗಟ್ಪರ್ತಿ ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳು ಸೇರಿದಂತೆ ಹತ್ತು ಹಲವು ಹಳ್ಳಿಗಳಿಂದ ಜನರು ಪಾಲ್ಗೊಂಡಿದ್ದರು.